ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನು ತಯಾರು ಮಾಡಿಕೊಂಡು ವಿದ್ಯೆಯನ್ನು ಕಲಿತ ಶಬ್ದ ವೇದಿ ಬಿಲ್ವಿದ್ಯೆಯನ್ನು ಕಲಿತ ಏಕಲವ್ಯ ಗುರುವಿಲ್ಲದ ವಿದ್ಯೆ ಗುರುವಿಲ್ಲದ ವಿದ್ಯೆ ಗುರುವೇ ಶಿವನು ಶಿವನೇ ಗುರು ಇವರಲ್ಲಿ ಅಂತರವಿಲ್ಲವಯ್ಯ ವ್ಯತ್ಯಾಸವನ್ನು ಕಲ್ಪಿಸಿದ ಅವಗೆ ರವರವ ನರಕ ತಪ್ಪದ ನೋಡ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಸಾಹಿತ್ಯವರಿತರ ಪುಟ್ಟರಾಜ ಶಿವಯೋಗಿಗಳು ಗುರು ಬೇರೆಯಲ್ಲ ಶಿವ ಬೇರೆಯಲ್ಲ ನರನ ರೂಪದಿಂದ ಹರಣಾಗಿ ಅವತರಿಸಿದಂಥ ಗುರು ಸಾರ್ವಭೌಮನಾಗಿರುವಂಥ ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನು ಮಾಡಿ ಅದರಿಂದಲೇ ಶಬ್ದವೇದಿಯ ವಿದ್ಯೆಯನ್ನು ವಿದ್ಯೆಯನ್ನ ಕಲಿತ ಏಕಲವ್ಯ ಒಂದು ಸಾರಿ ಸಿದ್ಧಪತ್ರಿ ಸೋಮರಸಗಳ ಪಾನವನ್ನು ಮಾಡುತ್ತ ಗುರುವಿನ ಸೇವೆಯನ್ನು ಅನವರತ ಮಾಡಿದ ಆನಂದ ಪರವಶನಾದ ಗುರು ಶರೀಫನನ್ನು ಕಂಡು ಆನಂದವಾಗ್ತದ ಬಹಳಷ್ಟು ದೂರಕ್ಕೆ ಹಳ್ಳಕ್ಕೆ ಹೋಗಿ ಬಟ್ಟಿ ತೊಳೆಯುವಾಗ ಶರೀಪಾಂತ ಕೂಗಿದ ಸಕ ಓಡಿ ಬರ್ತಿದ್ದ ಓಡಿ ಬರ್ತಿದ್ದ ಓಡಿ ಬಂದು ಗುರು ಸೇವೆ ಮಾಡಿದ ಪ್ರತಿನಿತ್ಯದ ದೈನಂದಿನ ಬದುಕಿನಲ್ಲಿ ಏಳಬೇಕು ಸ್ನಾನ ಗುರು ಸೇವೆ ಮತ್ತು ಗುರು ಹೇಳಿದ ಪಾಠವನ್ನು ಅಭ್ಯಾಸವನ್ನು ಮಾಡಿ ನಿಜಗುಣ ಶಾಸ್ತ್ರವನ್ನು ಅಧ್ಯಯನ ಮಾಡಿದ ಪ್ರಭುಲಿಂಗ ಲೀಲೆಯ ಗ್ರಂಥವನ್ನ ಪಠಣ ಮಾಡಿದ ಗುರು ಏನು ಹೇಳಿದ ವಿದ್ಯೆಯನ್ನು ಚಾಚೂ ತಪ್ಪದಂತೆ ಅಧ್ಯಯನ ಮಾಡಿದ ಬಲು ಚುರುಕಾದ ಬುದ್ಧಿ ಶರೀಪ ಶರೀಪ ಈ ಕನ್ನಡ ತಾಯಿಯ ಮಣ್ಣಿನ ಗುಣದಲ್ಲಿ ಎಂತೆಂಥ ರತ್ನಗಳು ಅಡಗಿ ಕುಳಿತಿವೆಯಲ್ಲೋ ಶರೀಪ ಶರೀಫ ಅಂದಾಗ ಯಪ್ಪ ಅಂತ ಆಯ್ತು ಹೋಗಿ ಆನಂದವನ್ನ ಮಾಡಿಕೊಂಡು ಬರ್ತೀನಿ ಶರೀಪ ಇನ್ನು ಅಧ್ಯಯನವನ್ನು ಮಾಡುತ್ತಿರುವಾಗ ಅಭ್ಯಾಸವನ್ನು ಮಾಡುತ್ತಿರುವಾಗ ಕೆಲವಾರು ದಿವಸಗಳಾದ ನಂತರ ಮತ್ತೆ ಬ್ರಾಹ್ಮಣರು ತಮ್ಮ ಮಕ್ಕಳನ್ನ ಅಧ್ಯಯನಕ್ಕಾಗಿ ಕಳಿಸ್ತಿದ್ರು ವಿದ್ಯಾ ಅಭ್ಯಾಸಕ್ಕಾಗಿ ಕಳಿಸುತ್ತಿರುವಂತಹ ಸಮಯದೊಳಗೆ ಎಲ್ಲ ಬ್ರಾಹ್ಮಣ ಹುಡುಗರು ತೆಲಿ ಉಳಿಸ್ ಜುಟ್ಲ ಪುಟ್ಟುಕೊಂಡು ಗಂಧ ಹಚ್ಚಿಕೊಂಡು ಆನಂದವಾಗಿ ಗುರುಗಳ ಮುಂದೆ ಪಾಠ ಕಲಿಬೇಕು ಇಸ್ಲಾಂ ಧರ್ಮದ ಶರೀಫ ಶಿವಯೋಗಿ ಗೋವಿಂದ ಭಟ್ರು ಶರೀಫಿನ ಮೇಲೆ ಬಹಳ ಜೀವ ಮುಂದೆ ಕುಂದ್ರಸಿ ಅಂತಿದ್ರು ಎಲ್ಲ ಹುಡುಗರು ಸಾಲಕ್ಕೆ ಕೊಡ್ತಿದ್ದು ಅಭ್ಯಾಸ ಮಾಡಲು ಬಂದಿರುವಂಥ ಹುಡುಗರಲ್ಲಿ ಸಹಿತ ಈ ಮೇಲೂ ಕೀಳಿನ ಭಾವ ಮೂಡಿತ್ತು ಹೊಟ್ಟೆ ಕಿಚ್ಚಿನ ಭಾವ ಮೂಡಿತ್ತು ಎಲ್ಲ ಹುಡುಗರು ತಮ್ಮ ತಮ್ಮೊಳಗೆ ಮಾತಾಡ್ಕೊಂತಾವ ನಾವು ಬ್ರಾಹ್ಮಣರು ಕಳಸದ ಗುರು ಗೋವಿಂದ ಭಟ್ರು ಬ್ರಾಹ್ಮಣರು ಆರು ಗುರುಗಳು ನಮಗಿಂತ ಅವ ಮುಸ್ಲಿಮ್ ಅವ ಸಾಬ ಅವನ ಮೇಲೆ ಬಹಳ ಜೀವದ್ರ ನಮಗೆ ಪಾಠ ಮಾಡವಲ್ರು ಸರಿಯಾಗಿ ಏನೇ ಆಗ್ರಿ ಬರೀ ಅವನಿಗೆ ಹೇಳುತ್ತಾರ ಅವನಿಗೆ ಹೇಳುತ್ತಾರ ಅವನಿಗೆ ಹೇಳ್ತಾರ ಎಲ್ಲ ಹುಡುಗರು ಕೂಡಿ ತಮ್ಮ ತಂದಿ ತಾಯಿ ಹೇಳುತ್ತಾರ ತಮ್ಮ ತಂದಿ ತಾಯಿಗಳಿಗೆ ಹೇಳ್ತಾರ ಯಾರೋ ಒಬ್ಬ ಸಾಬ ಅವನ ಜೊತೆಗೆ ಕುಂತ ನಾವು ಅಭ್ಯಾಸ ಮಾಡಬೇಕಾಗ್ಯದ ಅಭ್ಯಾಸ ಮಾಡಬೇಕು ನಮಗೆ ಬಹಳ ಕಷ್ಟವಾಗ್ತದೆ ಅಂತ ತಿಳ್ಕೊಂಡು ವಿದ್ಯೆಯನ್ನು ಅಭ್ಯಾಸ ಮಾಡುವ ಸಣ್ಣ ಸಣ್ಣ ಮಕ್ಕಳಲ್ಲಿ ಜಾತಿಯ ಬೀಜವನ್ನು ಬಿತ್ತಿದ್ರು ಈಗೂ ಬಿತ್ತ ಕೆಲವೊಂದು ಕಡೆ ಕೆಲವೊಂದು ನೆಪದೊಳಗ ತುಳಿಯುವಂಥದ್ದು ಕೆಲವೊಂದು ನೆಪದೊಳಗ ಆಗಿನ ಕಲಕ್ಕೆ ಬಿಟ್ಟಿಲ್ಲ ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನು ತಯಾರು ಮಾಡಿಕೊಂಡು ವಿದ್ಯೆಯನ್ನು ಕಲಿತ ಶಬ್ದ ವೇದಿ ಬಿಲ್ವಿದ್ಯೆಯನ್ನು ಕಲಿತಾ ಏಕಲವ್ಯ ಗುರುವಿಲ್ಲದ ವಿದ್ಯೆ ಗುರುವಿಲ್ಲದ ವಿದ್ಯೆ ಗುರುವೇ ಶಿವನು ಶಿವನೇ ಗುರು ಇವರಲ್ಲಿ ಅಂತರವಿಲ್ಲವಯ್ಯ ವ್ಯತ್ಯಾಸವನ್ನು ಕಲ್ಪಿಸಿದ ಅವಗೆ ರವರವ ನರಕ ತಪ್ಪದ ನೋಡ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಸಾಹಿತ್ಯ ಬರಿತರ ಪುಟ್ಟರಾಜ ಶಿವಯೋಗಿಗಳು ಗುರು ಬೇರೆಯಲ್ಲ ಶಿವ ಬೇರೆಯಲ್ಲ ನರನ ರೂಪದಿಂದ ಹರಣಾಗಿ ಅವತರಿಸಿದಂಥ ಗುರು ಸಾರ್ವಭೌಮನಾಗಿರುವಂಥ ದ್ರೋಣಾಚಾರ್ಯರ ಮಣ್ಣನ ಮೂರ್ತಿಯನ್ನು ಮಾಡಿ ಅದರಿಂದಲೇ ಶಬ್ದವೇದಿಯ ವಿದ್ಯೆಯನ್ನು ಕಲಿತ ಏಕಲವ್ಯ ಒಂದು ಸಾರಿ ಅದೇ ಒಂದು ಕಾಣ ಅರಣ್ಯದೊಳಗ ಮಧ್ಯಮ ಪಾಂಡವನಾಗಿರುವಂಥ ಅರ್ಜುನ ಶಬ್ದವೇದಿ ಬಿಲ್ಲು ವಿದ್ಯೆ ಧನ್ವಂತರಿ ವಿದ್ಯೆಯನ್ನು ಸರ್ವ ವಿದ್ಯೆಯನ್ನ ಕಲಿತಿರತಕ್ಕಂಥ ಮಧ್ಯಮ ಪಾಂಡವನಾಗಿರುವಂಥ ಅರ್ಜುನ ಬೇಟೆಗಾಗಿ ಬರುವಂಥ ಸಮದೊಳಗೆ ನಾಯಿ ಬೊಗಳ ನಾಯಿ ಬಗಳಿರುವಂತಹ ಸಂದರ್ಭದೊಳಗ ಗುರುವಿನ ಮಣ್ಣಿನ ಮೂರ್ತಿ ಮುಂದ ಧ್ಯಾನ ಸಕ್ತನಿಗೆ ಕುಳಿತಿರುವಂತ ಏಕಲವ್ಯನಿಗೆ ಈ ನಾಯಿಗಳ ಶಬ್ದ ಕರ್ಕಶವಾಗಿ ಕೇಳಿತು ಕಣ್ಣು ಮುಚ್ಚಿ ಆ ನಾಯಿಗಳು ಕೂಗುವಂತ ಒದರುವಂತ ಧ್ವನಿಯನ್ನ ಕೇಳಿ ಕಣ್ಣು ಮುಚ್ಚಿ ಶಬ್ದ ವೇದಿ ವಿದ್ಯೆಯನ್ನು ಕಲಿತಿದ್ನಲ್ಲ ಕಣ್ಣು ಮುಚ್ಚಿ ಬಿಲ್ಲಿನಿಂದ ಬಾಣವನ್ನು ಡೆಮ್ಮನೆ ಒಡೆದ ಆ ನಾಯಿಗಳ ಬಾಯಿಯನ್ನ ಮುಚ್ಚಿದವು ಬಾಣಗಳು ಇದನ್ನ ನೋಡಿದ ಅರ್ಜುನ ಅರ್ಜುನ ನನಗೆ ಆಶ್ಚರ್ಯವಾಯಿತು ಗುರು ದ್ರೋಣಾಚಾರ್ಯರು ಈ ಶಬ್ದ ವೇದಿಯ ವಿದ್ಯೆಯನ್ನ ನನಗಲ್ಲದೆ ಬೇರೆ ಯಾರಿಗೂ ಕಲಿಸೋದಿಲ್ಲ ಅಂತ ತಿಳ್ಕೊಂಡು ನನಗೆ ವಚನ ಕೊಟ್ಟಾರ ಯಾರು ನನಗಿಂತಲೂ ಬಲಾಢ್ಟನಾಗಿರುವಂತನು ಈ ವಿದ್ಯೆಯನ್ನು ಕಲಿತ ನನ್ನ ದ್ರೋಣಾಚಾರ್ಯರು ಕಲಿಸ್ಯಾರ ಗುರುವಿಲ್ಲದ ವಿದ್ಯೆ ಹೇಗೆ ಬರಲು ಸಾಧ್ಯ ದ್ರೋಣಾಚಾರ್ಯರ ಹತ್ರ ಹೋದ ಅರ್ಜುನ ಏನ್ರಿ ಗುರುಗಳ ನನಗ ಅಲ್ಲದೆ ಭಕ್ತಿ ಯಾರಿಗೂ ಕಲಿಸೋದಿಲ್ಲ ಶಬ್ದವೇದಿ ವಿದ್ಯೆ ಅಂತ ತಿಳ್ಕೊಂಡು ವಚನ ಕೊಟ್ಟು ಈಗ ಯಾರಿಗೋ ಕಲಿಸಿರಲಿ ನೀವು ದ್ರೋಣಾಚಾರ್ಯರು ಹೇಳ್ತಾರೆ ನಿನಗಲ್ಲದೆ ನಾನು ಅನ್ಯರಿಗೆ ಈ ವಿದ್ಯೆಯನ್ನು ಕಲಿಸಿಲ್ಲ ಅಂತ ತಿಳ್ಕೊಂಡು ಗುರು ಹೇಳಿದರು ನಂಬಲಿಲ್ಲ ಹಾಗಾದ್ರೆ ಬರ್ರಿ ನೋಡೋಣ ಅಂತ ತಿಳ್ಕೊಂಡು ಅಡಿಯನ್ನು ಹುಡುಕುತ್ತ ಬರುವಾಗ ದೊಡ್ಡದಾಗಿರುವಂತ ಮಣ್ಣಿನ ಮೂರ್ತಿಯನ್ನು ತಯಾರು ಮಾಡಿದ್ದ ಏಕಲವ್ಯ ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನೇ ಗುರುವೆಂದು ಭಾವಿಸಿ ವಿದ್ಯೆಯನ್ನು ಕಲಿತಿದ್ನಲ್ಲ ಕಲಿತಿರುವ ಸಂದರ್ಭದೊಳಗೆ ಆ ಏಕಲವ್ಯ ಇದ್ದ ಎಡೆಗೆ ಅರ್ಜುನ ದ್ರೋಣ ಕೃಪಾ ಅನೇಕರ ರಥಿಕರು ಬಂದರು ಬಂದ ಸಂದರ್ಭದೊಳಗೆ ದ್ರೋಣಾಚಾರ್ಯರ ಮೂರ್ತಿಯನ್ನು ದ್ರೋಣಾಚಾರ್ಯರೇ ನೋಡಿ ಆಶ್ಚರ್ಯ ಏನು ನನ್ನಲ್ಲಿ ಭಕ್ತಿ ಇಟ್ಟಾನೆ ಇವ ತಮಾನಿನ ಯಾರು ಬಂದಾಗ ನಾನು ಏಕಲವ್ಯ ಇಂದಿನ ಈ ಶಬ್ದವೇದಿಯ ವಿದ್ಯೆಯನ್ನು ಹೇಳಿಕೊಟ್ಟವರಾರು ಬುದ್ಧಿ ದ್ರೋಣಾಚಾರ್ಯ ಗುರುಗಳ ಮೂರ್ತಿಯಿಂದಲೇ ನಾನು ಅಧ್ಯಯನ ಮಾಡೀನಿ ಅಭ್ಯಾಸ ಮಾಡಿ ಹೊಟ್ಟೆ ಕಿಚ್ಚಿನ ಅರ್ಜುನ ಪಿಸುಮಾತಿನಿಂದ ಕಿವಿಯೊಳಗೆ ಹೇಳಿದ ಜಗತ್ತಿನೊಳಗೆ ನಾನಲ್ಲದೆ ಶಬ್ದವೇದಿ ವಿದ್ಯೆಯನ್ನು ಯಾರೂ ಪ್ರಯೋಗ ಮಾಡಿರಬಾರದು ಹಾಗಾದರೆ ಏನು ಮಾಡಬೇಕು ಗುರುದಕ್ಷಿಣೆಯಾಗಿ ಗುರುದಕ್ಷಿಣೆಗಾಗಿ ಅವನ ಬಲಗೈಯ ಹೆಬ್ಬರಳನ್ನು ನೀವು ಕೇಳ್ರಿ ಅಂತಾನ ಗುರುದಕ್ಷಿಣೆ ಬೇಕಲ್ಲ ಗುರುದಕ್ಷಿಣೆ ಆಗ ದ್ರೋಣಾಚಾರ್ಯರು ಏಕಲವನಿಗೆ ಕೇಳ್ತಾರೆ ಹೌದು ನನ್ನೊಡನೆ ನನ್ನ ಮೂರ್ತಿಯನ್ನೇ ಮುಂದಿಟ್ಟುಕೊಂಡು ನಿನ್ನ ವಿದ್ಯೆಯನ್ನು ಕಲಿತಿರಿವೆಲ್ಲ ಗುರುದಕ್ಷಿಣೆಯಾಗಿ ಏನು ಕೊಡ್ತೀಯಾ ಅಂತ ಕೇಳಿದ್ರು ದ್ರೋಣಾಚಾರ್ಯರು ಗುರುದಕ್ಷಿಣೆಗಾಗಿ ಏನು ಅಂದಾಗ ಭಕ್ತಿವಂತನ ಇರುವಂಥ ಏಕಲೇವಂತನ ಗುರುವಿನ ಪಾದಕ್ಕೆ ನನ್ನ ಪ್ರಾಣವನ್ನು ಬೇಕಾದರೂ ಅರ್ಪಣೆ ಮಾಡ್ತೀನಿ ಏನು ಬೇಕು ಕೇಳ್ರಿ ಗುರುಗಳು ಅಂದಾಗ ಆಗ ಅರ್ಜುನನ ಪಿಸುಮಾತನ ಕೇಳಿದ ದ್ರೋಣಾಚಾರ್ಯರು ಮತಿಗೆಟ್ಟು ಹೋಗ್ತಾರೆ ಅವ್ರ ಮನಸ್ಸು ಕೆಡುತ್ತದ ನಾ ಕೇಳಿದ್ದು ಕೊಡ್ತೀಯಪ್ಪ ಕೇಳು ಗುರುಗಳೇ ಪ್ರಾಣವನ್ನಾದರೂ ನಿಮ್ಮ ಪಾದಕ್ಕೆ ಅರ್ಪಣ ಮಾಡ್ತೀನಿ ಅಂದಾಗ ನಿನ್ನ ಪ್ರಾಣ ನನಗೆ ಬೇಕಾಗಿಲ್ಲ ನಿನ್ನ ಬಲಗೈಯ ಹೆಪ್ಪರಳನ್ನ ನನಗೆ ಗುರುದಕ್ಷಿಣೆಯಾಗಿ ಕೊಡುವಂದಾಗ ಏಕಲಿವಂತನ ಎಷ್ಟು ವಿಚಿತ್ರ ಈ ಪ್ರಪಂಚ ಎಪ್ಪರಳಿಲ್ಲದೆ ಬಾಣವನ್ನು ಪ್ರಯೋಗ ಮಾಡುವುದು ಹೇಗೆ ಇಲ್ಲದೆ ಬಿಲ್ಲಿನಿಂದ ಮಾಣವನ್ನ ಪ್ರಯೋಗ ಮಾಡುವುದು ಹೇಗೆ ಆಯ್ತು ಗುರುವಿಗೆ ವಚನ ತಿಳ್ಕೊಂಡು ತನ್ನ ಹೆಬ್ಬರಳಿಂದ ಕತ್ತರಿಸಿ ಗುರುಪಾದಕ ಅರ್ಪಣ ಮಾಡಿದ ಏಕಲವ್ಯ ಈ ಲೋಕದಾಗ ಹೊಟ್ಟೆ ಕಿಚ್ಚು ಮಾಸರ್ ಅನ್ನೋದು ಯಾರಿಗೂ ಬಿಟ್ಟಿಲ್ಲ ತಾಯಿ ಹೀಗೆ ಎಲ್ಲ ಬ್ರಾಹ್ಮಣರು ಕೂಡಿ ಹುಡುಗರು ಹೋಗಿ ತಮ್ಮ ತಂದೆ ತಾಯಿಗೆ ಚಾಡಿ ಹೇಳ್ತಾರ ನಮಗೇನು ಹೇಳಂಗಿಲ್ಲ ಶರೀಫನ ಮೇಲೆ ಸಾಬನ ಮೇಲೆ ಬಹಳ ಜೀವದರಿಂದ ಎಲ್ಲ ಆ ಹುಡುಗರ ತಂದೆ ತಾಯಿಗಳು ಬಂದು ವಿಚಾರವನ್ನು ಮಾಡ್ತಾರೆ ಆಯ್ತು ನಾಳಿಂದ ನಿಮಗೂ ಹೆಚ್ಚಿನ ಪಾಠ ಇಡ್ತಾನೆ ಏ ಶರೀಫ ಹೋಗು ದೂರ ಕುಂದ್ರ ಮಗನಾ ಅಂದಾಗ ಹೋಗಿ ಶರೀಫ ದೂರ ಕುಂತ ದೂರ ಕುಂತಿರುವಂಥ ಸಂದರ್ಭದೊಳಗೆ ಮರುದಿವ್ಸ ಬ್ರಾಹ್ಮಣ ಹುಡುಗರೆಲ್ಲರು ಎಪ್ಪಾ ನಮಗೇನಾದರೂ ಕೊಡ್ರಿ ಗುರುಪದೇಶ ಮಾಡಿರಿ ಏನಾದರೂ ಕೊಡ್ರಿ ಅಂದಾಗ ಕಳಿಸ ಕಳಸದ ಗೋವಿಂದ ಭಟ್ ಸ್ವಲ್ಪ ಆರೋಗ್ಯ ವ್ಯತ್ಯಾಸವಾಗಿತ್ತು ನಿಮಗೇನು ಬೇಕರು ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಬರ್ರಿ ಲಘು ಬರ್ರಿ ಅಂದಾಗ ಹುಡುಗರು ಎಲ್ಲರು ಏನೋ ಕೊಡ್ತಾರ ಗೋವಿಂದ ಭಟ್ರು ಏನೋ ಕೊಡ್ತಾರಂತ ಆಶೆ ಮರು ದಿವಸ ಬೇಗ ಬಂದರು ಆ ಸಮಯದೊಳಗೆ ಕಳಸದ ಗುರು ಗೋವಿಂದ ಭಟ್ಟರಿಗೆ ಧಮ್ಮಾಗಿ ಕೆಮ್ಮಾಗಿ ದೇಹದೊಳಗೆ ಕಫ ಹೆಚ್ಚಾಗಿತ್ತು ಕಫ ನಾನು ಏನೋ ಕೊಟ್ಟರು ತಗೊಂತೀರಿ ಏನ್ರೋ ತಗೊಂತೀನಿ ತಗೊಂತೀವಿ ಬಂದಾಗ ಶರೀಫ ಬಹಳ ದೂರ ನಿಂತಿದ್ದ ಬರ್ರಿ ನಾ ಕೊಡುವಂಥ ವಸ್ತು ನೀ ತಗೋಬಾರ ಕೆಮ್ಮಕು ಅಂತ ಕೆಮ್ಮಕು ಅಂತ ಕೆಮ್ಮಕು ಅಂತಾರ ನಾ ಕೊಡುವಂಥ ವಸ್ತು ನೀವು ಅಪೋಷಣೆಗೈಬೇಕು ತಗೋಬೇಕನ್ನುವಾಗ ಬರ್ರಿ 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 ಅಂತ ಕರೆದರು ಬರ್ರಿ ಬರ್ರಿ ಅಂತ ಕರೆದಾಗ ಇನ್ನೇನು ಅವರ ಒಟ್ಟಿರುವಂತ ಬೋಗಶಲ್ಲಿ ಕಫವನ್ ಅಂತ ಹಿಂಗ್ಳು ಬೇಕು ಅನ್ನೋದ್ರೊಳಗ ಎಲ್ಲ ಬ್ರಾಹ್ಮಣರು ಐ ಅಂತ ಹಿಂದಕ್ಕೆ ಸರಿದ್ರು ಶರೀಪ ಅಂತ ಕೂಗಿದಾಗ ಓಡಿ ಬಂದ ಶರೀಪ ಓಡಿ ಬಂದ ಶರೀಪ ಯಪ್ಪಾ ನಾನು ಒಂದು ವಸ್ತು ಕೊಡ್ತೀನೋ ಆ ವಸ್ತು ಯಾರೂ ತುಳಿಯದ ಜಾಗಕ್ಕೆ ಹಾಕಿ ಬರಬೇಕು ನೀನು ನಿನ್ನಿಂದ ಸಾಧ್ಯವೇ ತಿಳ್ಕೊಂಡು ಇಸ್ಲಾಂ ಧರ್ಮದ ಶರೀಫ ಓಡಿ ಬಂದ ಬಾರೋ ಶರೀಪ್ ಅಂತ ತಿಳ್ಕೊಂಡು ಅವನ ಕೈಯಲ್ಲಿ ಕಫವನ್ನ ಉಗುಳುತ್ತಾರ ಕಫವನ್ನ ಉಗುಳಿದಾಗ ಹಿಂಗೆ ಹಿಡ್ಕೊಂಡು ಬರ್ತಾನೆ ಶರೀಪ ಗುರುವಿನ ಆ ಕಫವನ್ನು ಹಿಂಗೆ ಹಿಡ್ಕೊಂಡು ಬರುವಾಗ ಬ್ರಾಹ್ಮಣರು ಚೀ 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 ಅಂತ ಹಿಂದಕ್ಕೆ ಸೇರಿತಾರ ಶರೀಪ ಹೊರಗೆ ಬಂದ ವಿಚಾರ ಮಾಡ್ತಾನ ಗುರು ಸಾರ್ವಭೌಮ ನಿನಗ ಒಂದು ವಸ್ತು ಕೊಟ್ಟಿನಿ ಯಾರು ತುಳಿಯದ ಜಾಗದಾಗ ಹಾಕಿ ಎಲ್ಲಾದ್ರೂ ಹಾಕಿದ್ರೆ ಒಪ್ಪಲ್ಲದ ಒಬ್ಬ ಮನುಷ್ಯ ತುಳಿತನ ಆದ್ರ ಗುರು ಸಾಕಿದ ಮದ್ದಾನಿಯಾಗಿರಬಹುದು ಅಂತ ಈ ದೇಹವನ್ನು ಯಾವ ಮಗನೂ ತುಳಿಯಲಾರ ಅಂದ್ರೆ ಗುರು ನನಗ ಕೊಟ್ಟ ಕರ್ಣ ಅಂತ ತಿಳ್ಕೊಂಡು ಕಳಸದ ಗುರು ಗೋವಿಂದ ಭಟ್ಟ ைத்தன குடித்தனி குரு தப்பாவன்னோஷ ப்ராமண உடூர அசையப்பட்டுகொண்டு கோவிந்த ಎಂತ ಜ್ಞಾನಿ ಇದೆಯೋ ಶರೀಫ ನೀನು ಎಂತ ಜ್ಞಾನಿ ಎಂತ ಜ್ಞಾನ ಶರೀಫ ನೀನು ಮಹಾಯೋಗಿಗೆ ಯೋಗಿಗೆ ಗುರುವಿನ ಮನಸ್ಸನ್ನು ಎದ್ದಿನ ಶರೀಫ ನೀನು ಎಂತ ಜ್ಞಾನಿಯೋ ನೀನು ಶರೀಪ ಯೋಗಿಯೋ ಗುರುವಿನ ಮನಸ್ಸು